ಇದು ನಾವು ಎರಡೂವರೆ ವರ್ಷದಿಂದ ಮಾಡಿದಂಥ ಪ್ರಾಡಕ್ಟು ಕಷ್ಟಪಟ್ಟು ಮಾಡಿದ್ದೀವಿ ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ ಅಂತೆಲ್ಲ ಹೇಳಲ್ಲ ಯಾಕೆಂದರೆ ಈಗ ಬರ್ತಾಯಿದೆ ಎಲ್ಲರೂ ಕಷ್ಟಪಡಲೇಬೇಕು ಸಿನಿಮಾ ಅಂತಂದ ಮೇಲೆ ಕಷ್ಟ ಇಲ್ಲದೆ ಯಾವುದು ಈಸಿಯಾಗಿ ಆಗೋಲ್ಲ ಬಟ್ ಆರ್ಟ್ಲಿ ವೆಲ್ಕಮ್ ರವಿ ಸರ್ ಕೇಳಿದ್ದು ಒಂದೇ ಮಾತಿಗೆ ಬೈಕೊಂಡೋ ಉಕ್ಕೊಂಡು ಬಂದು ನಿಂತಿದ್ದೀರ ಇಲ್ಲಿ ನಮ್ಗೆ ಆಶೀರ್ವಾದ ಮಾಡೋದಕ್ಕೆ ಯಾಕೆಂದರೆ ನೀವು ನನಗೆ ತಂದೆ ಸಮಾನ ಅದು ಯಾಕೆ ಅಂತ ನಾನು ಮೇನಲ್ಲಿ ಹೇಳ್ತೀನಿ ಅದು ಯಾಕೆ ಅಂತ ರಿವೀಲ್ ಮಾಡ್ತೀವಿ ಆ್ಯಂಡ್ ನಿಮಗೆ ಥ್ಯಾಂಕ್ ಯು ಸೊ ಮಚ್ ಸರ್ ನಿಮ್ಮ ಸಮಯ ಕೊಟ್ಟಿದ್ದಕ್ಕೆ ವಿಜಿ ಸರ್ ಆ್ಯಂಡ್ ನಿಮಗೂ ಅಷ್ಟೇ ಒಂದು ಕಾಲಿಗೆ ನಾ ಬತ್ತಿ ಬಿಡಪ್ಪ ನಿನ್ಗೆ ಯಾಕಪ್ಪ ಟೆನ್ಷನ್ ಮಾಡ್ಕೊಡೋಣ ನೀನು ನಾ ಇದ್ದೀನಿ ಇರಪ್ಪ ಅಂತ ಇಲ್ಲೂ ಟೆನ್ಷನ್ ಕೊಟ್ಟರೆ ಬರ್ತಾ ಇದ್ದೀನಿ ಅಂತ ಆದರೂ ಆಲ್ವೇಸ್ ಆ ಟೆನ್ಷನ್ ನಮಗೆ ಯಾವಾಗಲೂ ಕೊಡ್ತಾ ಇರ್ತೀರ ಆ್ಯಂಡ್ ಥ್ಯಾಂಕ್ ಯು ಸೊ ಮಚ್ ಸರ್ ನೀವೆಲ್ಲರೂ ಇರೋದು ಯೋಗಿ ಅವ್ನು ನನ್ನ ಗೆಳೆಯ ಆಲ್ವೇಸ್ ಅವ್ನು ಹೇಳಿದ್ರೆ ಸಾಕು ಆಯ್ತು ಬತ್ತಿನ ಬಿಡ್ಲ ಮಗ ನೀನು ತಲೆ ಕೆಡ್ಸ್ಕೊಡೋ ಮಾಡೋ ಅನ್ನೋ ಗೆಳೆತನ ಒಳ್ಳೇದಾಗಲಿ ಕಣೋ ನಿನಗೆ ಅಂತ ತುಂಬ ಹಾರ್ಟ್ಲಿ ನನಗೆ ವಿಶ್ ಮಾಡಿದಂತ ಗೆಳೆಯ ಆ್ಯಂಡ್ ದಿಗಿ ಆಲ್ಸೋ ನನ್ನ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಶುರು ಮಾಡಿದಾಗ ಅವನ ಜೊತೆಗೆ ನನ್ನ ಮನಸ್ಸಾರಿನಲ್ಲಿ ಅಲ್ಲಿಂದ ಒಂದು ಗೆಳೆತನ ನಂದು ಒಂದು ಇದೆ ಆ್ಯಂಡ್ ಈಸ್ ವೆರಿ ಸ್ವೀಟ್ ಪರ್ಸನ್ ನಮ್ಮ ವಶಿಷ್ಠ ಅವನು ಅಷ್ಟೇ ಬಳಿ ಹಾರ್ಟ್ಲಿ ಅವನು ತುಂಬ ಒಳ್ಳೆಯದಾಗಬೇಕು ಅಂತ ಯಾವಾಗಲೂ ನನ್ನ ಬಗ್ಗೆ ಮಾತಾಡುವಂಥ ಗೆಳೆಯ ತುಂಬ ಹತ್ತಿರದಲ್ಲೇ ಇರುವಂಥ ಗೆಳೆಯ ಹಾಗೆ ನಮ್ಮ ನಾಗಭೂಷಣ್ ಆಗ್ಬೋದು ಶಿವರಾಜ್ ಕೇರಿಪೇಟೆ ಆಗ್ಬೋದು ಆ್ಯಂಡ್ ಎಲ್ರಿಗೂ ಆಮೇಲೆ ನಮ್ಮ ತಂಡ ಒಟ್ಟಾರೆ ತಂಡ ನನ್ನ ಜೊತೆಗೆ ಎರಡೂವರೆ ವರ್ಷಗಳ ಕಾಲ ಜರ್ನಿ ಮಾಡಿದ್ದೀರಾ ಆ್ಯಂಡ್ ಇದೊಂದು ಸಿನಿಮಾ ತಯಾರು ಮಾಡೋದಕ್ಕೆ ಜನರ ಮುಂದೆ ಇಡೋದಕ್ಕೆ ಇಪ್ಪತ್ತೇಳನೇ ತಾರೀಕು ನಾವು ಬರ್ತಾ ಇದ್ದೀವಿ ಆ್ಯಂಡ್ ನೀವೆಲ್ಲ ಸಾಂಗ್ಗಳು ನೋಡಿದ್ದೀರಾ ಇವತ್ತು ರವಿ ಸಾರ್ ಮತ್ತು ಧ್ವನಿ ಮಜ್ ಸರ್ ಮತ್ತು ಎಲ್ಲ ಗೆಳೆಯರು ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದಾರೆ ಒಂದು ನನಗೆ ಹೆಮ್ಮೆ ಯಾಕೆಂದ್ರೆ ನಾನು ಏನು ಸಂಪಾದನೆ ಮಾಡಿದ್ದೀನಿ ನೋಡಿದ್ರೆ ಇವತ್ತು ಯೋಚನೆ ಮಾಡಿದ್ರೆ ಇಷ್ಟು ಜನರು ಸ್ನೇಹಿತರು ನನಗೋಸ್ಕರ ಬಂದು ನಿಂತ್ಕೊಂಡಿದ್ದಾರೆ ನನಗೆ ಕಷ್ಟ ಕಾಲದಲ್ಲಿ ಈ ಸಿನಿಮಾ ಗೆಲ್ಲಬೇಕು ಒಳ್ಳೇದಾಗಲಿ ಸತೀಶನ್ಗೆ ಅಂತ ಬಂದಿರೋದು ಐ ಆಮ್ ರೀಲಿ ಥ್ಯಾಂಕ್ ಯು ಸರ್ ನಿಮ್ಗೆ ಎಲ್ಲರಿಗೂ ನಾನು ಅದನ್ನು ವಾಪಾಸ್ ತೀರ್ಸೋಕ್ಕಾಗಲ್ಲ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸಪ್ತಮಿ ಅಫ್ಕೋರ್ಸ್ ಈ ಸಿನಿಮಾಗೆ ನಾನೇ ಹೆಂಗೆ ಹೀರೋನೋ ಅವರು ಹೀರೋನೇ ಏಕೆಂದರೆ ಸಿನಿಮಾ ಶೂಟಿಂಗ್ ಅಷ್ಟೇ ಬರಲಿಲ್ಲ ಅವರು ಪ್ರತಿಯೊಂದು ಪ್ರಮೋಷನ್ ಕರ್ನಾಟಕದ ಮೂಲೆ ಮೂಲೆಗೂ ಚೆನ್ನೈ ಹೈದರಾಬಾದು ಎಲ್ಲ ಕಡೆಯೂ ನನ್ನ ಜೊತೆ ನಿಂತ್ಕೊಂಡು ಎಲ್ಲಾ ಪ್ರಮೋಷನಲ್ಲೂ ಪ್ರತಿಯೊಂದು ಈವೆಂಟ್ ಬಂದಿದೀರ ನಿಮ್ಗೆ ಒಳ್ಳೇದಾಗಬೇಕು ಅಂಡ್ ನಿಮ್ ಫ್ಯಾಮಿಲಿಗೆ ಅಂಡ್ ಎಲ್ಲರೂ ನಮ್ಮ ಜೊತೆ ನಿಂತಿದ್ದಾರೆ ಫ್ಯಾಮಿಲಿ ಫುಲ್ ಫಸ್ಟ್ ಸಿನಿಮಾ ನೋಡಿದವರು ಅವರೇ ನಾಲ್ಕು ಜನ ಅವರೇ ನಮ್ಗೆ ಧೈರ್ಯ ಕೊಟ್ಟಿದ್ದು ಅವ್ರು ಧೈರ್ಯ ಕೊಟ್ಟು ನನಗೆ ಇಲ್ಲ ಈ ಸಿನಿಮಾ ಮಾಡಿ ಆಗುತ್ತೆ ಸಖತ್ತಾಗಿದೆ ಅಂತ ಕೇಳಿದ ಅವರೇ ಫಸ್ಟ್ ಅದಾದ್ಮೇಲೆ ನಾನು ಒಂದು ಸ್ಟೋರಿಲಿ ಕಟ್ ಮಾಡ್ಕೊಂಡು ತೆಲುಗು ತಮಿಳು ಅವ್ರು ಈ ಸಿನಿಮಾನ ತೆಲುಗು ತಮಿಳಲ್ಲಿ ಮಾಡ್ತೀನಿ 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 ಅಂತ ಊರು ತುಂಬಾ ಹೇಳ್ಕಡೆ ಬರ್ತಾ ಇದೆ ಎಲ್ಲರೂ ಹೋಗ್ತಿದ್ರು ಇವ್ನ ಏನು ಇವನೇ ಇವ್ನ ಮೆಂಟ್ಲಾಗ್ಬಿಟ್ಟವ್ನ ತೆಲುಗು ತಮಿಳು ಮಾಡ್ತೀನಿ ಏನು ಕೆ ಜಿ ಎಫ್ ಕಾಂತಾರ ಹುಚ್ಚಿಡ್ಬಿಡೈತೆ ಇವನಿಗೆ ಅಂತ ನಾನು ಕೆ ಜಿ ಎಫು ಕಾಂತಾರ ಹಚ್ಚಿಡ್ತಿರಲಿಲ್ಲ ನಾನು ಹಿಡಿದಿದ್ದು ನನ್ನ ಸಿನಿಮಾ ಅಷ್ಟೇ ಸಿನಿಮಾ ನೋಡಿದೆ ನಾನು ನಾವು ಅವ್ರ ಸಿನಿಮಾಗಳನ್ನ ನೂರಾರು ಸಲ ಕೂತ್ಕೊಂಡು ಟಿಕೆಟ್ ತೊಗೊಂಡು ನೋಡಿದ್ವಿ ತಮಿಳು ಸಿನ್ಮಾಗಳು ತೆಲುಗು ಸಿನ್ಮಾಗಳನ್ನ ನಮ್ಮ ಸಿನಿಮಾ ನೋಡಲಿ ನಮಗೂ ಬಿಸ್ನೆಸ್ ಆಗಲಿ ಬಿಡಿ ನಮ್ಮ ಸಿನಿಮಾಗಳು ಅಲ್ಲಿ ಬೆಳಿಬೇಕು ಈ ಆಶಯ ಇಟ್ಕೊಂಡು ಹೊರಟೆ ಸಿನಿಮಾ ತಗೊಂಡೋಗಿ ತೋರಿಸ್ತೆ ಫಸ್ಟು ಸರ್ ಸಿನಿಮಾ ತೋರಿಸ್ತೆ ಸಿನಿಮಾ ನೋಡಿ ನಿಮ್ಗೆ ಇಷ್ಟ ಆದರೆ ಮಾಡಿ ಅಂತ ತೆಲುಗುಗೆ ತೋರಿಸ್ತೆ ನೋಡಿ ಡಿಸ್ಟ್ರಿಬ್ಯೂಟ್ರ್ ಒಂದೇ ಮಾತು ಮಾತಾಡಿದ್ರು ನಾವು ಒಂದು ಇನ್ನೂರು ಥಿಯೇಟ್ರ್ ಮಾಡ್ಕೊಡ್ತೀನಿ ಸರ್ ಸಕ್ಕತ್ತಾಗಿದೆ ಈ ಸಿನಿಮಾ ಹಿಟ್ ಆಗುತ್ತೆ ಮಾಡಿ ಅಂತ ಸರ್ ನಾವು ಒಂದು ರೂಪಾಯಿ ಖರ್ಚು ಮಾಡ್ತಾ ಇಲ್ಲ ಸುಮ್ಮನೆ ಸರಿ ಪ್ರೊಡ್ಯೂಸರ್ ದುಡ್ಡನ್ನ ಖರ್ಚು ಮಾಡಿಸ್ಬಿಟ್ಟು ರಿಲೀಸ್ ಮಾಡೋದು ಅದೆಲ್ಲ ಏನೂ ಇಲ್ಲ ಪಬ್ಲಿಸಿಟಿ ರಿಲೀಸು ಎಲ್ಲವನ್ನೂ ಪ್ರತಿಯೊಂದನ್ನು ಅವರೇ ಮಾಡ್ತಾ ಇದ್ದಾರೆ ಸಿನಿಮಾ ನೋಡಿ ತಮಿಳಲ್ಲೂ ಅಷ್ಟೇ ಒಂದು ಇನ್ನೂರು ತೇಟ್ರು ಅವರೇ ನೋಡಿ ಸಿನಿಮಾನ ಅವರೇ ಒಪ್ಪಿಕೊಂಡು ಅವರೇ ಖರ್ಚು ಮಾಡ್ತಾ ಇದ್ದಾರೆ ನಮ್ಮ ಜಬಿಂದ ಒಂದು ರೂಪಾಯಿನೂ ಖರ್ಚು ಮಾಡ್ತಾ ಇಲ್ಲ ಬಹುಶಃ ಆ ತಾಕತ್ತು ನಮ್ಮ ಸಿನಿಮಾಗಿದೆ ಅಂತ ನನಗೆ ಅನಿಸ್ತದೆ ಅದಕ್ಕೆ ಬಹುಶಃ ಅವ್ರು ಮಾಡ್ತಾ ಇದಾರೆ ನಮ್ಮ ಮೇಲೆ ದುಡ್ಡು ಬರುತ್ತೆ ವಾಪಸ್ ರಿಟರ್ನ್ ಅಂತ ಮಾಡ್ತಾ ಇದ್ದಾರೆ ಆ ಈ ಒಂದು ಹಂತಕ್ಕೆ ಬಂದು ಇಲ್ಲಿ ನಿಂತಿದ್ದೀವಿ ಇನ್ನು ಹೆಚ್ಚಿಗೆ ನಾನು ಸಿನಿಮಾ ಬಗ್ಗೆ ಏನು ಹೇಳಲ್ಲ ಸಿನಿಮಾ ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದೀವಿ ಅಂತ ಇನ್ನೇನು ಇಪ್ಪತ್ತೇಳನೇ ತಾರೀಕು ನಾವು ತೆರೆ ಮೇಲೆ ತರ್ತೀವಿ ಹಾಗಾಗಿ ಈಗ ನಮ್ಮ ಎರಡೂವರೆ ವರ್ಷಗಳ ಕಾಲ ಎಲ್ಲ ಸ್ಟ್ರಗಲ್ಗಳನ್ನ ತುಂಬಿದಂತ ನನ್ನ ತಂಡ ನನ್ನ ಪ್ರೊಡ್ಯೂಸರ್ಸು ಶಶಿಯವರು ದೇವು ಇವರೆಲ್ಲ ನನ್ನ ಜೊತೆ ನಿಂತ್ಕೊಂಡು ನನ್ನ ಕಷ್ಟ ಕಾಲದಲ್ಲಿ ನನ್ನ ಪಕ್ಕದಲ್ಲಿ ನಿಂತ್ಕೊಂಡಂಥ ಪೂರ್ಣ ಎಲ್ಲ ನಾನು ಉಸಿರು ಬಿಗಿಡ್ಕೊಂಡು ಅಲ್ಲಾಡ್ತಾ ನರ್ವಸ್ ನರ್ವಸಾದ ಸಮಯದಲ್ಲೂ ನನ್ನ ಜೊತೆ ನಿಂತ್ಕೊಂಡು ಇಲ್ಲ ಕಣ ನಾವಿದ್ದೀವಿ ನಾವು ಇದೀವಿ ನಾವು ಇದೀವಿ ಅಂತ ಬೆನ್ನಿಗೆ ನಿಂತಂತ ನಮ್ಮ ಮನುಷ್ಯ ಶೆಡ್ಗಾರ್ ಹಗಲು ರಾತ್ರಿ ಸುಮಾರು ಒಂದು ಏಳು ರಾತ್ರಿಯಿಂದ ನಿದ್ದೆ ಮಾಡಿಲ್ಲ ಅವನು ಕೆಲಸ ಮಾಡ್ತಾನೆ ಇದ್ದಾನೆ ಮೂರು ಲ್ಯಾಂಗ್ವೇಜ್ಗೋಸ್ಕರ ಈ ಥರ ಹಗಲು ರಾತ್ರಿ ನಿದ್ದೆ ಬಿಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳಲೇಬೇಕು ಅದು ಈ ಸಂದರ್ಭ ಎಲ್ಲರೂ ನೆನ್ಸ್ಕೊಳ್ಳೋದು ಯಾರ ಬಗ್ಗೆ ಏನಾದರೂ ಬಿಟ್ಟಿದ್ರೆ ಸಾರಿ ಇವತ್ತು ನನಗೆಲ್ಲ ಬೆನ್ನೆಲೆ ಬಗ್ಗೆ ನಿಂತ್ಕೊಂಡಿದ್ದು ನನ್ನ ಮಗಳು ಫಸ್ಟ್ ಟೈಮ್ ಅವಳು ಆಚೆಗೆ ಬಂದಿರೋದು ಅವಳು ಬರೋದೇ ಇಲ್ಲ ನನ್ನ ಬೇಬಿ ಬಂದಿದೆ ಅವಳು ಬಂದಿರೋದು ನನಗೆ ವೆರಿ ಹ್ಯಾಪಿ ನನ್ನ ತಾಯಿ ಅವಳು ಬಂದಿದ್ದಾಳೆ ಐ ಆಮ್ ರಿಯಲಿ ಇವತ್ತು ಒಂಥರ ಎಮೋಷ್ನಲ್ ಸಂದರ್ಭ ನನಗೆ ಯಾಕೆಂದರೆ ಇಷ್ಟು ಜನ ಬಂದಿರೋದು ಇಷ್ಟು ಸ್ನೇಹಿತರು ಬಂದಿರೋದು ಸರ್ ರವಿ ಸರ್ ನಿಮ್ಮ ಮನಸ್ಸಿಂದ ನೀವು ಅವತ್ತೇ ಕ್ರಾಂತಿ ಮಾಡಿ ಎಲ್ಲನೂ ನೋಡಿರೋರು ನಿಮ್ಮ ಲೈಫಲ್ಲಿ ಸಕ್ಸಸ್ಸು ಇನ್ನೊಂದು ಲಕ್ಸುರಿ ಮತ್ತೊಂದು ಎಲ್ಲ ನೋಡಿ ಮುಗಿಸ್ಬಿಡಿರೂ ನೀವು ಅದು ನಮಗೆ ಗೊತ್ತಿದೆ ನಿಮ್ಮ ಆಶೀರ್ವಾದ ನಮ್ಗೆ ಬೇಕು ಈ ಸಂದರ್ಭದಲ್ಲಿ ಯಾಕೆಂದ್ರೆ ನಾವು ಸಣ್ಣವರು ನಾವು ಸಿನಿಮಾ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ ನಾವು ನಡೆಯೋ ಹಾದಿನಲ್ಲಿ ನಿಮ್ಮನ್ನು ನೋಡ್ತಾ ಇರ್ತೀವಿ ನೀವು ಮಾಡ್ಕೊಂಬಂದಿರೋ ಚಾಲೆಂಜ್ಗಳು ನೀವು ಫೇಸ್ ಮಾಡಿರೋದು ಅವತ್ತೆ ಇಸ್ ಇಸ್ತೊಂಡು ಮಾಡಿದವ್ರು ನೀವು ಸಿನಿಮಾಗಳನ್ನ ಪ್ರೇಮಲೋಕ ಆಗಲಿ ಅಲ್ಲಿಂದ ಶಾಂತಿ ಕ್ರಾಂತಿವರೆಗೂ ಶಾಂತಿಕ್ರಾಂತಿ ಏನೇ ಆದರೂ ಅದನ್ನು ತಮಿಳು ತೆಲುಗಿನಲ್ಲಿ ಆಲೆವ್ಲು ಮಾಡಿದವ್ರು ನೀವು ಅವೆಲ್ಲ ಒಂದು ಕಡೆ ನಮ್ಗೆ ಒಳಗಡೆ ಸಣ್ಣ ಇನ್ಸ್ಪೈರ್ ಆಗಿರುತ್ತೆ ನಮಗೆ ಆ ಇನ್ಸ್ಪಿರೇಷನ್ ಇಂದನೇ ನಾವು ಇದನ್ನ ಟ್ರೈ ಮಾಡ್ತಾ ಇದೀವಿ ಸರ್ ತಟ್ಟಿ ಬೈರಿ ಪರವಾಗಿಲ್ಲ ನಾವೇನೋ ಒಂದು ಅಚೀವ್ ಮಾಡಿ ಬಂದು ನಿಮ್ಮ ಮುಂದೆ ನಿಂತ್ಕೋತೀವಿ ಒಂದು ದಿವಸ ನೀವು ಬೈತಾನೇ ರೀ ಪರವಾಗಿಲ್ಲ ನಾವು ಅದನ್ನ ನಾವು ಅದನ್ನ ಚಾಲೆಂಜಿಂಗಾಗಿ ತಗೊಂಡು ನಾವು ನಿಮ್ಮ ಮುಂದೆ ಬಂದು ನಿಂತ್ಕೋತೀವಿ ವಿಜಯ್ ಸರ್ ಅಫ್ಕೋರ್ಸ್ ನೀವು ಸರ್ ಇದಕ್ಕೆ ಹಾಕಿದಂಥ ಎಫರ್ಟ್ ಆಗ್ಬೋದು ಪ್ರತಿಯೊಂದು ಆಗ್ಬೋದು ನಿಂತ್ಕೊಳ್ಳೋದಾಗ್ಬೋದು ಪ್ರತಿಯೊಂದು ಸಲ ಎದ್ದೆದ್ದು ಬರೋದಾಗ್ಬೋದು ಅದೆಲ್ಲ ನಮಗೆ ಇನ್ಸ್ಪೈರ್ ಮಾಡುತ್ತೆ ಸಾರಿ ಇಷ್ಟು ಮಾತಾಡಲೇಬೇಕಾಗಿತ್ತು ಈ ಸಂದರ್ಭದಲ್ಲಿ ನಾನು ಹಂಗಾಗಿ ಕ್ಷಮೆ ಇರಲಿ ಎಲ್ರಿಗೂ